ನಮಸ್ಕಾರ ರೈತ ಬಾಂಧವರೇ, ನಾನು ಡಿ ಲಿಂಗಪ್ಪ ಕೋಕೋನಟ್ ಫಾರ್ಮ್ನ ಮಾತಾಡ್ತಕ್ಕಂಥ ಡಿ ಲಿಂಗಪ್ಪ. ನಾವು ತೆಂಗು ಬೆಳೆಗಾರರಾಗಿ ಬಹಳ ವರ್ಷಗಳಿಂದ ನಾವು ತೆಂಗಿನ ಸಸಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಈಗ ಮುಂಗಾರು ಸ್ಟಾರ್ಟ್ ಆಗಿ ಭಾಳ ಕಾಲ ಆಯ್ತು, ಆಗ್ತಾ ಬಂದಿದೆ. ಈಗ ತೆಂಗನ್ನು ಬೆಳೆಯೋದಕ್ಕೆ ಇದು ಸಕಾಲವಾಗಿದೆ. ರೈತರು, ನೀವು ಆಸಕ್ತ ರೈತರು ಬಂದು ವೀಕ್ಷಣೆ ಮಾಡಬೇಕಾಗಿದೆ, ನೋಡಿ ನೋಡಿ ತಗೊಂಡೋಗ್ಬೇಕಾಗಿದೆ. ನೋಡಿ, ಒಂದು ಇದೆಲ್ಲ ಒಂದು ವರ್ಷದ ಸಸಿ, ಈ ಒಂದು ವರ್ಷ ಎಲ್ಲ ಒಂದೇ ಥರಕ್ಕೆ ನಾವು ಸಸಿಯನ್ನು ನೀವು ತಯಾರು ಮಾಡಿದ್ದೀವಿ. ಈಗ ಬೇಕಾದ ರೈತರು ನೀವು ಬಂದು ಸಸಿಯನ್ನು ತಗೊಂಡೋಗಿ ನಿಮ್ಮ ತೋಟದಲ್ಲಿ ನೆಡಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಇದು ಬಹಳ ಒಂದು ಉತ್ಕೃಷ್ಟವಾದ ತಳಿಯಾಗಿರುತ್ತೆ. ಇದು ತೆಂಗಿನ ತಿಪಟೂರು ಟಾಲ್ ಅಂದರೆ ಬಹಳ ಕಾಲದಿಂದಲೂ ಸಹ ಇದು ಒಳ್ಳೆಯ ಹೆಸರನ್ನು ಪಡೆದಿರತಕ್ಕಂಥ ತಳಿಯಾಗಿರುತ್ತೆ. ಇದು ಕಾಯಿ, ಕೊಬ್ಬರಿ, ಎಳನೀರಿಗೂ ಮತ್ತು ನೂರರಿಂದ ನೂರ ಇಪ್ಪತ್ತು ವರ್ಷಗಳ ಕಾಲ ಇದು ಬಾಳಿಕೆ ಬರ್ತಕ್ಕಂಥ ಒಂದು.